ಇಂಥ ಇಂಥ ಚಹಾ ಮಾಡ್ಕೊಂಡು ಬಂದಿವ ಹಂಗಾರ. ನಾ ಮಾಡ್ಕೊಂಡು ಬರ್ತಾವಲ್ಲ ಅನ್ಕೊಂಡಿದ್ನಿ, ಮಾಡ್ಕೊಂಡು ಬಂದಿ ಬಿಡಂಗಾರ. ಚಿಗ ಹೇಳಿದ್ಮೇಲೆ ಹೆಂಗಿಲ್ಲ ಅನ್ನಕ್ಕಾಕತಿ, ಮಾಡಬೇಕಲ್ಲ ಮತ್ತೆ. ಇವ ರೊಟ್ಟಿ ಅದು ಮಾಡಿಬಿಡಿ ಹಂಗ. ನಾ ಸುಳ್ಳ ಹೇಳಿನ ಮತ್ತೆ. ಚಹಾ ಒಂದು ಮಾಡ್ಕೊಂಡ್ ಬಂದಿಲ್ಲ ಸಾಕು ಬಿಡು. ರೊಟ್ಟಿ ಬೇಡ, ನಮ್ಗೇನು ರೊಟ್ಟಿ ತಿನ್ಬೇಕನ್ನೋ ಆಸೆ ಏನಿಲ್ಲ ಬಿಡು. ಮಾಡ್ತೀನಿ ತಗೋ ಚಿಗ, ಒಂದೆರಡು ತಿನ್ರಿ. ಏ ಬ್ಯಾಡವಾ ಬೇಡ, ಏನು ರೊಟ್ಟಿ ತಿಂದ್ರೆ ಊಟ ಮಾಡಿದಾಗ ಬೇಡ. ಸ್ವೀಟ್ ಮಾಡೇನ, ಅನ್ನ ಸಾರ ಸ್ವೀಟ ತಿಂತಾವ, ರೊಟ್ಟಿ ಗಿಟ್ಟಿ ಏನು ಬೇಡ. ಚಿಗವ್ವ, ಪ್ರೀತಿನ ಶಿವನ ಮನೆ ಕರ್ಕೊಂಡು ಹೋಗ್ತಾನೆ ಇವತ್ತು. ಹಾಂ, ಒಂದೀಟ ಹಬ್ಬದ ಐತ್ಲ ನಾಳೆ, ಸ್ವಲ್ಪ ಅಲ್ಲೇ ಆ ಹುಡುಗರ ಜೊತೆ ಆಟ ಆಡ್ತಾರೆ. ನಮ್ಮ ಹುಡುಗರು ಭಾಳ ಕಾಡತಾವ, ಅವ್ರೊಂದಿಟ್ಟು ಕರ್ಕೊಂಡು ಆಟ ಆಡ್ರ ನಾ ಎಲ್ಲ ಧೂಳಾರ ಹೊಡ್ಕೋತೀನಿ ಮನೆಯೆಲ್ಲ. ಪ್ರೀತಿ, ನಿಂಗೊಂದು ಕಪ್ ಹಾಕೊಂಬರೋಗ್ಯಾವ, ಹಾಕಿ ಅದೆಲ್ಲ ಇದನ್ನ ತೊಳೆದಿಟ್ಟು ತೊಳೆದಿಟ್ಟು. ಸರಿ ಅತ್ತಿ. ಸ್ವಲ್ಪ ಮಾಡಿಲ್ಲ ಅಲ್ಲೇ ಬಚ್ಚ, ಭಾಳ ಮಾಡಿದ್ದೆ ಮತ್ತೆ ನಿಮ್ಮ ಮನ್ಯಾಗ ನಂಗೆ ಬೋಗಣಿ ಗಂಟ್ಲೆ. ಇಲ್ಲ ಅತ್ತಿ, ಸ್ವಲ್ಪ ಮಾಡೀನಿ ತಗೋ. ನಮ್ಮ ಮನ್ಯಾಗ ಮಾಡೋ ಹಂಗೆ ದೊಡ್ಡ ಬೋಗಣಿ ಮಾಡಿಲ್ಲ, ಸಣ್ಣ ಬೋಗಣ್ಯಾಗ ಪ್ರೀತಿ ತೋರ್ಸ್ಯಾನ ನೋಡು, ಒಂದು ಈಟ ಮಾಡೇನ. ಹ್ಞೂ, ಇನ್ನು ಆಕೆ ಒಂದು ಕಪ್ಪಾರ ಆತ. ಹೌದನ, ಚಲೋ ಬಿಡಂಗಾರ. ನಾ ಎಲ್ಲಿ ಮನ್ಯಾಗ ನಂಗೆ ಒಂದು ದೊಡ್ಡ ಗುಂಡೆ ಮಾಡಿದೇನ ಮಾಡೀನಿ ನಾನು.
ಇವ್ ಚಾ ಚಲೋ ಮಾಡಿ ನೋಡುವ, ಭಾರಿ ಆಗೈತೆ ಚಾ.
ಮತ್ತೆ ತೊಳಕಿಟ್ಟು ಬಂದ್ಬಿಡು ಪ್ರೀತಿ. ಹಾಂ ಅತ್ತಿ, ಇಟ್ಟು ಬರ್ತೀನಿ. ಈಗ ಕೊಡ್ತೀಯ ಧೂಳ? ಈಗೇನೈತೆ ಅಂತದ? ಯಾವ ಹಬ್ಬ ಅಂತ ಏವ ಧೂಳ ಹೊಡ್ಯಾಕ? ಇಲ್ಲ ಬೇಚಿಗ, ಹಬ್ಬ ಅಂತಲ್ಲ, ಮನೆ ಭಾಳ ಧೂಳ ಆಗ್ಬಿಟ್ಟತೆ. ಧೂಳ ಹೊಡಿಬೇಕಂದ್ರೆ ಆಗೇ ಇಲ್ಲ ಒಟ್ಟ. ಅದಕ್ಕೆ ನಾನೇ ಹೊಡೆದ್ರಾತಂತೆ ಎಲ್ಲ ತೆಗಿಯಾಕತ್ತೀನಿವ. ಭಾಳ ಕಡಾಕತ್ತ ಬಿಟ್ಟ, ಅದಕ್ಕೆ ಕರ್ಕೊಂಡು ಹೋದ್ರಾತ ಇವ್ರನ್ನಿಬ್ಬರನು, ಆಡ್ತಾರೆ ಅಲ್ಲಿ ನಾಲ್ಕು ಜನ ಸೇರಿ ಅಂತೇಳಿ ಕರಿಯಾಕ ಬಂದು ನೋಡು ಚಿಗೋ.
ಅಯ್ಯೋ, ಅದಕ್ಕೆ ನೀವು ಕರ್ಕೊಂಡು ಹೋಗ. ಬೇಕಿದ್ರೆ ನಾನು ಇದಕ್ಕೆ ಬರುವಾಗ ಆ ಕಡೆನ ಬಂದ ಕರ್ಕೊಂಡು ಬರ್ತಾನಂತ.
ಹ್ಞೂ, ಅಷ್ಟು ಮಾಡ್ಬೇಕಿದ್ರ ಆಯ್ತು ಬಿಡುವ ಚಿಗವ. ನೀ ಕಳಿಸಿಲ್ಲ ಅಂತ ಅನ್ಕೊಂಡಿದ್ನಿ, ಎಲ್ಲಿ ಹುಡುಗರನ್ನ ಕರ್ಕೋರು ಯಾರು ಇಲ್ಲ ಅಂತ ಹೇಳಿ.
ಅಚ್ಚಿ ಅಚ್ಚಿ, ನಾವು ಹೋಗಲ್ಲ ಅಚ್ಚಿ.
ಶಿವ, ನಮ್ಮ ಮನ್ಯಾಗ ಚಾಕ್ಲೇಟ ಎಲ್ಲ ಅದಾವ, ನಿಂಗೆ ಏನು ಬೇಕು ಹೇಳ, ಕೊಡ್ತೀನಂತ. ಅಲ್ಲೇ ಆಟ ಆಡಂತೆ ಬಾಪ. ಹೌದ್ರಿ ಅತ್ತಿ, ಮಸ್ತ್ ಆಗೈತೆ ನೋಡ್ರಿ ಚಾ, ಭಾರಿ ಮಾಡಿರಿ ನೀವು. ಅಲ್ಲ, ಒಂದು ಸುದ್ದಿ ಕೇಳಿನಿ, ಅದು ಕರೇನ? ಏನು ಬೇಸಿಗೋ, ಏನು ಕೇಳಿದಿ? ಆಕೆ ಶಾಂತಕದ ಅಲ್ಲ, ಶಾಂತಕ್ಕ ಬರೀ ಏನು ಜಗಳನ ಮಾಡ್ತಾ ಅಂತಲೇವ? ಇವ ಆಕೆ ಏನು ಕೇಳ್ತಿ ಬಿಡುವ ಚಿಗುವ, ಬರೀ ಅದರ ಅದ ಐತಿ. ಒಂದಿನ ನೆಟ್ಟಗ ಇದ್ದಿದ್ದೆ ನೋಡಿಲ್ಲ ಆಕಿನ. ಓಣ್ಯಾಗಿನ ಮಂದಿ ಜೊತೆ ಮಾಡ್ಯಾಳಲ್ಲ ನೀರು ಹಿಡಿಯಾಕ ಹೋಗಿ. ಹ್ಞೂ ಬೇ, ಓಣ್ಯಾಗಿನ ಮಂದಿ ಜೊತೆ ನಾನು ಆಕೆ ಜೊತೆ ಯವ್ವ, ಯಾರಕ್ಕೆ ಆಕೆ ಹೆಸರ ನೆನಪು ಬರ್ವಾತ್ ನೋಡು. ಆಕೆ ಜೊತೆ ನೀರು ಹೋಗಿ ಜಗಳ ತಗತ್ತ. ಒಟ್ಟ ಎಲ್ಲರ ಜೊತೆ ಸುಮ್ ಸುಮ್ಮನೆ ಕಾಲು ಕೆತ್ಕೊಂಡು ಜಗಳ ತೆಗಿತಾ ತಗೋ ಆಕೆ. ಸರಿನೇ ಇಲ್ಲ ನೋಡುವ ಆಕ್ಯಾರ. ಮತ್ತೆ ಏನು ಮಾಡ್ತೀವಿ, ಅವ್ರು ಹಂಗೆ ಇರ್ತಾರಂದ್ಮೇಲೆ ನಾವು ಹಂಗೆ ಇರ್ಬೇಕು. ಅದನ್ನ ಬಿಟ್ಟು ನಾವು ಅವಗತೆ ಮಾಡಕ್ಕೆ ಹೋದ್ರೆ ನಾವು ಹಂಗೆ ಮಾಡ್ಕೊಂತ ಹೋಗ್ಬೇಕಾಕತ್ ನೋಡು.
ಇನ್ನೊಬ್ಬರ ವಿಷಯ ನಿಮ್ಗೆ ಯಾಕೆ ಬೇಕು? ಚಾ ಕುಡ್ರಿ, ಎದ್ದು ಹೋಗ್ರಿ. ಸುಮ್ಮನೆ ಆಕಿ ಹೇಳಿನಿ ಆಕಿ ಹೇಳಿನಿ, ನಮ್ಗೆ ಗೊತ್ತಿಲ್ಲ ಆ ಕಡೆ.
ಏನು ಸುಮ್ಕೊಂಡ್ರೆ ನಾ ಕೇಳಾಕತ್ತಾರ ನಿನಗೇನಾತ?
ಹೋಗಿ ಬರ್ತೀನಿ ಸಿಗು ಹಂಗಾರ.
ಹುಷಾರಾಗಿ ಕರ್ಕೊಂಡು ಹೋಗುವ, ಯಾಕಂದ್ರೆ ನಮ್ಮ ಶಿವದಲ್ಲ ಸ್ವಲ್ಪ ಭಾಳ ಓಡಾಡದಾನ. ಅದಕ್ಕೆ ಒಂದು ಕಡೆ ನಿಂದ್ರಂಗಿಲ್ಲ, ಒಂದು ಕಡೆ ಕುಂದ್ರಂಗಿಲ್ಲ, ಮತ್ತೆ ಎಲ್ಲಿರ ಹೋಗಿಗ್ಯಾನ. ನೀನ ಹೋಗತ್ತಿಂದ ನೋಡ್ಕೋಬೇಕು ನೋಡು ಅವ್ನ್. ಮತ್ತೆ ನೀನು ಮ್ಯಾಲೆ ನಂಬಿಕೆ ಇಟ್ಕೊಂಡ ಇಬ್ರು ಕಳಿಸ್ಕೊಡತನ. ಮತ್ತು ಸಾಯಂಕಾಲದ ನಾ ಬರೋ ಮಟ ಅಲ್ಲೇ ನೋಡ್ಕೊ, ನಾ ಸಾಯಂಕಾಲ ಬಂದು ಕಾಸು ಕರ್ಕೊಂಡು ಬರ್ತಾನಂತ.
ಆಯ್ತು ಅವರಪ್ಪ, ಎಷ್ಟು ಚಿಂತೆ ಮಾಡತ್ತೀವಿ? ನಾ ಆರಾಮ್ ಹೋಗಿ ಆರಾಮ್ ಕರ್ಕೊಂಡು ಬರ್ತೀನಿ ತಗೋ.
ಚಿಂತೆ ಅಂತ ಅಲ್ಲವ, ಆದರೂ ಅವ್ನು ಓಡಾಡ್ಬಾರ್ದಲ್ಲ, ಅದಕ್ಕೆ ಹೇಳಿನ ಅಷ್ಟ.
ಆಯ್ತಾಯ್ತು ತಗೋ, ನೀ ಹೋಗಿ ಬರೋ ಕಿಚ್ಚ. ಹಂಗೆ ಹೇಳಿದ್ದೆ ಹೇಳ್ತಾನೆ ಕಿಸ್ ಬಾಯ್ ದಾಸ ಹಂಗ ಹೇಳಿದ್ದೆ ಹೇಳ್ತಾನೆ, ನೀನು ಹೋಗಿ ಬರೋ, ಕರ್ಕೊಂಡು ಹೋಗ್ರು. ಆಯ್ತು ಬಿಡ್ಚು, ಹಂಗ್ಯಾಕಂತಿ ಮಾವಂಗ, ಹಂಗ ಅನ್ಬೇಡ, ಹೋಗಿ ಬರ್ತೈತ.
ಅಚ್ಚ ಅಚ್ಚ, ನಾನು ನಿನ್ನ ಜೊತೆನ ಬರಲಿ?
ಬೇಡ ಬೇಡ, ನನ್ನ ಜೊತೆನ ಬಾ ಶಿವ, ನಿಂಗೆ ಅಲ್ಲಿ ಐಸ್ ಕ್ರೀಮ ಚಾಕ್ಲೇಟ ಎಲ್ಲ ಕೊಡಿಸ್ತಾನೆ, ಕುರ್ಕುರಿ ತಿನ್ನುವಂತೆ.
ಹೌದಾ ಅತ್ತಿ? ಆಯ್ತತ್ತಿ, ಹಂಗಾರೆ ಬರ್ತೀನತ್ತಿ. ಮತ್ತೆಲ್ಲ ಕೊಡಿಸ್ಬೇಕ ನಂಗ?
ಹೋಗಿ ಬರ್ತೀವಿ ಬಿಚಿಗ, ಹೋಗಿ ಬರ್ತೇವಪ್ಪ ಕಾಕ.
ಸರಿ ಸರಿ, ಹೋಗಿ ಬರ್ರಿ.
ಆಯ್ತು ಆಯ್ತು, ಹೋಗಿ ಬರೋ ಗಿಚ್ಚ. ಏ ಶಾಂತಕನ ಕತೆ ಅಲ್ಲೇ ಬಿಟ್ಟು ಹೊಂಟಿ ಬಾ. ಇನ್ನೊಮ್ಮೆ ಹೇಳ್ತಿದ್ದೇನ, ನಾಳೆ ಬಾ ಹೇಳಂತೆ ನೋಡ್ನು ಕೇಳೋಣ. ಅವರ ಅವರ ಅರ್ಧಂಬರ್ಧ ಹೇಳಿದ್ದ ಆತು ಬರೀ. ಏ ನಾಳೆ ನಾಗುಲ್ ಬಿಡ್ಚಿಗು, ನಾಳೆ ಎಲ್ಲದ ಇನ್ನೊಂದು 2 ದಿನ ಬಿಟ್ಟು ಬರ್ತಾನೆ, ಮತ್ತಿನ್ನೇ ಏನು ಬರಕಾಕತಿ. ಅತ್ತಿಮ್ಮ ಮಾವಯ್ಯ, ಹೋಗಿ ಬರ್ತೀವಿ. ಸರಿ ಸರಿ, ಹೋಗಿ ಬರ್ರಿ. ಅಲ್ಲೇನು ಭಾಳ ಇದು ಮಾಡಕ್ ಹೋಗ್ಬೇಡ ನೋಡು, ಅವ್ನು ನೋಡ್ಕೊಂತ ಇರತ್ತ. ನಾ ಏನು ಮಾಡಕ್ ಬಿಡ್ಲಿವ, ಅವ್ರು ಆಟ ಆಡ್ತಾರ ತಗೋ. ಹಂಗಲ್ವಾ, ಭಾಳ ಓಡಾಡ್ತಾನ ಅದು ಮಾಡ್ತಾನವ, ಅದಕ್ಕೆ ಹೇಳತ್ತಂದ ಹೋಗಿ ಬರ್ರಿ.
ನಾನು ಹೋಗ್ಕರಂಗಾರ, ನಾನು ಸ್ವಲ್ಪ ನಮ್ಮ ಕಡೆ ದೇಶ ಮನೆಗೆ ಬರ್ತೀನಿ.
ನೀ ಬರುವಾಗ ಅವ್ರನ್ನ ಕರ್ಕೊಂಬಾದ.
ಹ್ಞೂ ಹ್ಞೂ ಆಯಿತು, ನಂಗೂ ಗೊತ್ತೈತಿ.
ಸರಿ, ನಾನು ಒಳಗಡೆಗೆ ಒಂದು 2 ತಾಸು ಜಂಪರ್ ಮಾಡ್ತಾನೆ. ಆ ಕಡೆ ಜಂಪರ್ ಮಾಡ್ರ, ನಿತ್ಯರ ಮಾಡ್ರ ಅದರ ಆಕತಿ, ಕುಂತರ ಏನಾಗೋದು ಹೋಗೋದು.
ಅತ್ತಿ ಅತ್ತಿ, ಅಲ್ಲೇ ಕುರ್ಕುರೆ ಚಾಕ್ಲೇಟ ಕೊಡ್ಸು ನನಗೆ.
ಅಯ್ಯೋ, ಇವೇನು ಈಗ ಚಾಲು ಮಾಡಿಬಿಟ್ಟಲ್ಲ, ಇನ್ನೂ ಮನೆಗೆ ಹೋಗಿಲ್ಲ. ಕುರ್ಕುರಿ ಅದು ತಿನ್ಬಾರ್ದಪ್ಪ, ಕೆಮ್ಮತ್ತತಿ. ಚಾಕ್ಲೇಟ್ ಕೊಡಿಸ್ತಾನೆ ಬಾ ಬೇಕಿದ್ರ.
ಇಲ್ಲ, ನಂಗೆ ಬೇಕು, ನೀ ಕೊಡ್ಸಿರ ಅಷ್ಟು ನಿಮ್ಮ ಮನೆಗೆ ಬರ್ತಾನ, ಇಲ್ಲಾಂದ್ರೆ ಹಿಂಗೆ ವಾಪಸ್ ಓಡಿ ಬಿಡ್ತಾನೆ ನೋಡಿ ನಾನು.
ಅಯ್ಯೋ, ಇದ್ರ ಮಗ ಮಚ್ಚ, ಅವ್ನು ಹೇಳಿದ್ದು ಕರೆಕ್ಟ್ ಐತಿವ. ಇದು ನಮ್ಮನೆ ಇಟ್ಕೊಂಡ್ರೆ ಮುಗ್ದ ಹೋತ, 2 ದಿನಕ್ಕೆ ಎಲ್ಲ ರೊಕ್ಕ ಎಲ್ಲ ನಿಂತು ನೀರು ಕೊಡ್ಬಿಡ್ತೈತಿ. ನಿಂಗೆ ಏನಾರ ಬೇಕ್ರೆ ಯಾವ ಪ್ರೀತಿ? ನಂಗೇನು ಬೇಡ ಅತ್ತಿ. ಕಾಕ, ಏ ಕಾಕ.
Uncle, uncle.
ನಮ್ಮ ಶಿವ ಹೇಳಿರ ಅರ್ಥ ಆಗಂಗಿಲ್ಲ, ಹಂಗ ತಗೊಂತ ನಿಂತು ಬಿಡ್ತಾನೆ. ಏನು ಮಾಡೋದು? ಶಿವ, ಒಂದು ಚಾಕ್ಲೇಟ್ ತಗೋ.
ಒಂದು ಚಾಕ್ಲೇಟ, ಒಂದು ಕುರ್ಕುರೆ ಅಕ್ಕ, ನಿಂಗೆ ಬೇಡ?
ನಂಗೆ ಬೇಡ, ನೀ ತಗೋ. ತಗೋ ಪ್ರೀತಿ, ನೀವೊಂದು ತಗೋ. ಏ ಕಾಕ, ಒಂದು ಚಾಕ್ಲೇಟ್ ಒಂದು ಕುರ್ಕುರಿ ಕೊಡಪ್ಪ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ ವಿಡಿಯೋ ಅಂತ ಹೇಳಿ ತಿಳಿಸಿ. ಹಾಗೆ ಯಾವ ರೀತಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. So please video long video ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ತುಂಬಾ ಬಿಸಿಲು, ಹಾಗಾಗಿ ಫುಲ್ ಬಿಸಿಲು ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಏನು ಅನ್ಕೊಳಕ್ಕೆ ಹೋಗಬೇಡಿ. ಪ್ಲೀಸ್ ಎಲ್ಲರೂ ನೋಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಷ್ಟೇ ಕಷ್ಟ ಇದ್ದರೂ ಏನೇ ಇದ್ರೂ ಕೂಡ ನೀವು ನೋಡಲಿ ಅಂತ ವಿಡಿಯೋ ಮಾಡಿರ್ತೀನಿ. ಆದರೆ ನೀವು ನೋಡಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಏನು ಬಿಸಿಲು ಅಂತೀರಾ, ತುಂಬಾ ಬಿಸಿಲಿದೆ ರಾಯಚೂರಲ್ಲಿ, ತುಂಬ ಅಂದರೆ ತುಂಬ ಬಿಸಿಲು. ಅಷ್ಟು ಬಿಸಿಲಿದ್ರೂ ಕೂಡ ನೀವು ನೋಡಲಿ ಅಂತ ಹೇಳಿ ನಾನು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಆದರೂ ಕೂಡ ನೀವು ಯಾರು ಜಾಸ್ತಿ ನೋಡ್ತಾ ಇಲ್ಲ, ವ್ಯೂಸ್ ತುಂಬ ಕಡಿಮೆ ಬರ್ತಿರೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಲೆಂತಿಯಾಗಿ ಮಾಡೋದಕ್ಕೆ.
ಹಾಗೆ ಜಾಸ್ತಿ ವಿಡಿಯೋ ಮಾಡೋದಕ್ಕೆ. ಸೊ ಇಲ್ಲೊಂದು ಏನೋ ಸೌಂಡ್ ಮಾಡ್ತಾ ಇದ್ದಾರೆ, ಹಾಗಾಗಿ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇದೆ, ಏನು ಅನ್ಕೊಳಕ್ ಹೋಗ್ಬೇಡಿ.